ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೇ ಮೂಲಂ ಕೃಷ್ಣೋ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಎಲ್ಲ ವೀಕ್ಷಕರಿಗಳಿಗೂ ಕೂಡ ನಮಸ್ಕಾರ. ನಾವು ಮಹಾಭಾರತದ ಚಿಂತನೆಯಲ್ಲಿದ್ದೇವೆ. ನಾವು ಹಿಂದೆ ರಾಮಾಯಣವನ್ನು ನೋಡುವಾಗ ಸಮಗ್ರ ನಾವು ವಾಲ್ಮೀಕಿ ರಾಮಾಯಣದ ಚಿಂತನೆಯನ್ನು ಮಾಡಿದ್ದೇವೆ. ಅಂದರೆ ರಾಮಾಯಣಗಳು ಅನೇಕ ಬಂದರೂ ಕೂಡ ನಾವು ಚಿಂತನೆಯನ್ನು ನಡೆಸಿದ್ದು ಮೂಲ ವಾಲ್ಮೀಕಿ ರಾಮಾಯಣ. ಹಾಗೆಯೇ ಇವತ್ತು ನಾವು ವೇದವ್ಯಾಸ ಮಹಾಭಾರತವನ್ನು ನಾವು ನೋಡ್ತಾ ಇದ್ದೇವೆ. ಮಹಾಭಾರತವನ್ನು ಕೂಡ ಅನೇಕರು ರಚನೆಯನ್ನು ಮಾಡಿದ್ದಾರೆ, ಅನೇಕ ಕಾವ್ಯಗಳು ಉಂಟು, ಅನೇಕ ನಾಟಕಗಳು ಉಂಟು, ಅನೇಕರು ಕನ್ನಡದಲ್ಲಿಯೂ ಕೂಡ ಉಮಾರವ್ಯಾಸ ಮುಂತಾದಂಥವರು ಚೆನ್ನಾಗಿಯೇ ಮಹಾಭಾರತದ ರಚನೆಯನ್ನು ಮಾಡಿದ್ದಾರೆ. ಆದರೆ ನಾವಿವತ್ತು ಇನ್ನು ಮುಂದೆ ಚಿಂತನೆಯನ್ನು ಮಾಡ್ತಾ ಇರುವಂಥದ್ದು ವೇದವ್ಯಾಸರು ರಚಿಸಿದಂತಹ ಮಹಾಭಾರತದ ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಹಿಂದಿನ ಸಂಚಿಕೆಯಲ್ಲಿ ಮಹಾಭಾರತದ ಲಕ್ಷಣಗಳನ್ನೆಲ್ಲ ನೋಡಿದ್ದೆವು. ನಾವು 7 ಲಕ್ಷಣಗಳು ಬಂತದರಲ್ಲಿ ಏನೆಲ್ಲ ಇದೆ ಮಹಾಭಾರತದಲ್ಲಿ ಅಂತ ಮುಖ್ಯವಾಗಿ ಇದ್ದದ್ದೇ ವಾಸುದೇವಸ್ಯ ಮಾಹಾತ್ಮ್ಯಂ, ಭಗವಂತ ಶ್ರೀಕೃಷ್ಣನ ಆ ಮಹಾತ್ಮೆಯನ್ನು ನಾವು ಮಹಾಭಾರತದುದ್ದಕ್ಕೂ ತಾವು ಕಾಣ್ತೇವೆ. ಶ್ರೀಕೃಷ್ಣನ ರಾಜಧರ್ಮ, ರಾಜನೀತಿ, ರಾಜಕೀಯ ಚಟುವಟಿಕೆಗಳು ಹೇಗಿತ್ತು, ಅದು ಎಲ್ಲೆಲ್ಲೆಲ್ಲ ತಾನು ಧರ್ಮ ಸಂಸ್ಥಾಪನೆಯನ್ನು ಮಾಡ್ತಾ ಬಂದ. ತಾನು ರಾಜನಾಗಬಹುದಿತ್ತು, ಆದರೆ ಎಲ್ಲಿಯೂ ತಾನು ರಾಜನಾಗದೆ ಭಗವಂತ ಯೋಗ್ಯರನ್ನು, ಧರ್ಮಕ್ಕಾಗಿ ದುಡಿಯುವವರನ್ನು, ಧರ್ಮಿಷ್ಠರನ್ನು ತಾನು ಎಲ್ಲ ಕಡೆಯಲ್ಲಿಯೂ ಕೂಡ ಸಿಂಹಾಸನದಲ್ಲಿ ಕೂತ್ಕೊಳ್ಳಿಸ್ತಲೇ ಬಂದ. ತಾನೆಲ್ಲಿಯೂ ರಾಜನಾಗಲಿಲ್ಲ ಭಗವಂತ. ಭಗವಂತ ಧರ್ಮಕ್ಕೆ ಕೊಟ್ಟಂತಹ ವ್ಯಾಖ್ಯಾನಗಳೇ ಮಹಾಭಾರತದಲ್ಲಿ ಬೇರೆಯದ್ದಾಗಿತ್ತು. ಇದೆಲ್ಲವನ್ನೂ ಕೂಡ ನಮಗೆ ಕಲಿಯುಗದ ಜನರಿಗೆ ಅತ್ಯಂತ ಹೆಚ್ಚು ಪ್ರೀತಿಪಾತ್ರವಾದಂತಹ ಮಾನ್ಯವಾದಂತಹ ಒಂದು ಅವತಾರ ಅಂತ ಹೇಳಿದರೆ ಅದು ಭಗವಂತನ ಶ್ರೀಕೃಷ್ಣ ಅವತಾರ ಅಂತ. ಶ್ರೀಕೃಷ್ಣ ನಮಗೆ ಭಗವದ್ಗೀತೆಯಲ್ಲಿರಬಹುದು, ಮಹಾಭಾರತದಲ್ಲಿ ಇರಬಹುದು, ಕೊಟ್ಟಂಥ ಆ ಸಂದೇಶಗಳು ಅದು ಅತ್ಯಂತ ನಿಗೂಢವಾದಂಥವುಗಳು ಹಾಗೂ ನಾವೆಲ್ಲರೂ ಕೂಡ ಅದನ್ನು ಅನುಸರಿಸಲೇಬೇಕಾದಂತಹ ಅತ್ಯಂತ ಅಮೂಲ್ಯವಾದಂತಹ ಸಂದೇಶಗಳನ್ನು ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಿದ್ದಾನೆ. ಅದನ್ನು ವೇದವ್ಯಾಸರು ನಮಗೆ ಸಮಗ್ರವಾಗಿ ಮಹಾಭಾರತದಲ್ಲಿ ತಾವು ರಚಿಸಿಕೊಟ್ಟಿದ್ದಾರೆ. ಧೃತಿಂ ಕುಂತ್ಯ ಅಂತ ಕೊನೆಯ ಒಂದು ಲಕ್ಷಣವನ್ನು ನಾವು ನೋಡಿದ್ದೆವು. ಕುಂತಿಯ ಆ ಒಂದು ಧೈರ್ಯ ಎಷ್ಟಿತ್ತು ಅಂತ ಹೇಳುವಂಥದ್ದು. ಕುಂತಿ ಮಹಾನ್ ಧೈರ್ಯಶಾಲಿ, ನಮಗೆ ಆ ಬಗ್ಗೆ ಗೊತ್ತು. ತಾನು ತನ್ನ ಗಂಡನನ್ನು ಕಳೆದುಕೊಂಡು ಏಕಾಂಗಿಯಾಗಿ 5 ಮಕ್ಕಳ ಜೊತೆಗೆ ತಾನು ಹಸ್ತಿನಾವತಿಗೆ ಬಂದಿದ್ದಾಳೆ. ಅಲ್ಲಿ ಅವಳಿಗೆ ಯಾವುದೇ ಪ್ರೀತಿ, ಪ್ರೇಮ, ಈ ಸೌಹಾರ್ದಗಳು ಅವಳಿಗೆ ಎಲ್ಲೂ ಸಿಕ್ಕಲಿಲ್ಲ. ನಯವಾದ ಮಾತು ಅವಳಿಗೆ ಕಾಣಲಿಲ್ಲ. ಭೀಷ್ಮಾಚಾರ್ಯರ ಆ ಒಂದು ಸಹಾಯ ಇತ್ತು, ಭೀಷ್ಮಾಚಾರ್ಯ ಆ ಒಂದು ಅನುಗ್ರಹ ಇತ್ತವಳಿಗೆ. ಆದರೂ ಕೂಡ ಸಂಪೂರ್ಣ ಒಂದು ಸಪೋರ್ಟ್ ಅಂತ ಹೇಳುವ ರೀತಿಯಲ್ಲಿ ಅವಳಿಗೆ ಹಸ್ತಿನಾವತಿಯಲ್ಲಿ ಯಾರೂ ಇದ್ದಿಲ್ಲವಾಗಿತ್ತು. ಆದರೂ ಕೂಡ ತನ್ನ ಮಕ್ಕಳನ್ನು ಶೌರ್ಯವಂತರಾಗಿ, ಧರ್ಮವಂತರಾಗಿ, ಧರ್ಮನಿಷ್ಠರಾಗಿ, ಸತ್ಯಸಂಧರಾಗಿ ಬೆಳೆಸ್ತಾಳೆ ಕುಂತಿ. ಕರ್ಣ ಇದ್ದಾನೆ, ಕಣ್ಣ ಮುಂದೆನೇ ಇದ್ದಾನೆ ಕರ್ಣ. ಕರ್ಣನ ಹಾಗೂ ಕುಂತಿಯ ಕಥೆಯ ಬಗ್ಗೆ ನಮ್ಗೆ ಗೊತ್ತುಂಟು. ನಾವು ಮುಂದೆಯೂ ಕೂಡ ಆ ಬಗ್ಗೆ ಚಿಂತನೆಯನ್ನು ನಡೆಸಲಿಕ್ಕಿದ್ದೇವೆ. ನಾವು ಕಣ್ಣ ಮುಂದೆಯೇ ಕರ್ಣ ಇದ್ದಾನೆ, ತನ್ನ ಮಗ ಅಂತ ಗೊತ್ತು, ಆದರೂ ಕೂಡ ಹೋಗಿ ಅವನನ್ನು ಮಾತಾಡಿಸುವಂತಿಲ್ಲ, ಅಪ್ಪಿಕೊಳ್ಳುವಂತಿಲ್ಲ, ಆಲಂಗಿಸಿಕೊಳ್ಳುವಂತಿಲ್ಲ, ಮುದ್ದಿಸುವಂತಿಲ್ಲ. ತಾಯಿಯಲ್ವ ಅವಳು. ಕರ್ಣನನ್ನು ನೋಡಿದ ಕ್ಷಣ ಕರಳು ಹಿಚುಕಿದಂತಾಗ್ತದೆ. ಮಹಾಭಾರತ ನಮಗೆ ಇದನ್ನೆಲ್ಲವನ್ನೂ ಹೇಳಿಕೊಡ್ತದೆ, ನಮಗೆ ತೋರಿಸಿಕೊಡ್ತದೆ. ಆಕೆ ರಾಧೆಯನ್ನು ಅಮ್ಮ ಅಂತ ಕರಿಬೇಕಾದ್ರೆ ಈ ಆತ ಕರ್ಣ ಕುಂತಿ ಪಟ್ಟಂತಹ ಪಾಡೇನು, ಇಷ್ಟೆಲ್ಲ ಇದ್ರೂ ಕೂಡ ಕುಂತಿ ತನ್ನ ಸತ್ಯಸಂಧತೆಯನ್ನು ತಾನು ಬಿಡಲಿಲ್ಲ, ಮಕ್ಕಳಲ್ಲಿ ಅದನ್ನು ತಾನು ಬೆಳೆಸಿದ್ಲು ಅಂತ. ಹಾಗಾಗಿ ತಾಯಿ ಕೊಟ್ಟಂತಹ ಶಿಕ್ಷಣ ಹೇಗಿತ್ತು ಪಾಂಡವರಿಗೆ ಅಂತ, ಪಾಂಡವರು ಹೀಗೆ ಸತ್ಯಸಂಧರಾಗಲಿಕ್ಕೆ ಕುಂತಿಯ ಕೊಡುಗೆಯೂ ಕೂಡ ಅತ್ಯಂತ ಹೆಚ್ಚಿತ್ತು. ಹಾಗಾಗಿ ಅವರು ಧರ್ಮ ಮಾರ್ಗವನ್ನು ಬಿಟ್ಟು ನಡೆಯಲಿಲ್ಲ ಅಂತ ಭಗವಂತನನ್ನು ನಿತ್ಯ ನಿರಂತರ ತಾನು ಸ್ಮರಿಸಿದವಳು, ಸ್ತುತಿಸಿದವಳು ಹಾಗೂ ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ತಾನು ತಿಳ್ಕೊಂಡವಳು, ಶ್ರೀಕೃಷ್ಣ ಪರಮಾತ್ಮನನ್ನು ಆರಾಧಿಸ್ತಾ ಇದ್ದವಳು ಅವಳು ಕುಂತಿ ಅಂತ. ಹೀಗೆ ತಾಯಿಯಾದಂಥವಳು ಮಕ್ಕಳ ಜೀವನದಲ್ಲಿ ತಾನು ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾಳೆ ಅಂತ ಒಂದು ಕಥೆ ಉಂಟು. ರಾಮಾಯಣದ ಬಗ್ಗೆ ಹೇಳ್ತಾರೆ. ರಾಮಾಯಣ ಕಾಲಾಂತ್ಯದಲ್ಲಿ, ರಾಮಾಯಣ ಸಮಾಪ್ತಿಯಾದಾಗ ಋಷಿಗಳೆಲ್ಲರಿಗೂ ಒಂದು ಪ್ರಶ್ನೆ ಬರ್ತದಂತೆ. ಈ ಶ್ರೀರಾಮಚಂದ್ರನ ಹಿರಿಯರಿದ್ದಾರಲ್ವ, ದಶರಥ ಮಹಾರಾಜ ಇದ್ದಾನೆ, ಕೌಸಲ್ಯ, ಕೈಕೇಯಿ, ಸುಮಿತ್ರ ಮುಂತಾದವರೆಲ್ಲ, ಇವರೆಲ್ಲ ಯಾವ ಲೋಕದಲ್ಲಿ ಇರಬಹುದು? ಎಲ್ಲರೂ ಸ್ವರ್ಗಸ್ಥರಾಗಿದ್ದಾರೆ, ಅವರಿಗೆಲ್ಲ ಯಾವ ಯಾವ ಲೋಕ ಪ್ರಾಪ್ತವಾಗಿರಬಹುದು ಅನ್ನುವಂತಹ ಒಂದು ಸಂಶಯ ಬರ್ತದಂತೆ ಎಲ್ಲ ಋಷಿಮುನಿಗಳಿಗೆ. ಹೋಗಿ ನೋಡಿದರೆ ಎಲ್ಲ ಒಳ್ಳೊಳ್ಳೆ ಲೋಕಗಳಲ್ಲೇ ಇದ್ದಾರೆ, ಸ್ವರ್ಗಲೋಕದಲ್ಲಿದ್ದಾರೆ, ಒಳ್ಳೊಳ್ಳೆ ಲೋಕದಲ್ಲಿ ಒಳ್ಳೊಳ್ಳೆ ಸುಖ ಸಂಪತ್ತುಗಳನ್ನು ಅನುಭವಿಸ್ತಾ ಎಲ್ಲರೂ ಇದ್ದಾರೆ. ಆದರೆ ಎಲ್ಲರಕ್ಕಿಂತಲೂ ಹೆಚ್ಚಿನ ಊರ್ಧ್ವಲೋಕ, ಅತ್ಯಂತ ಹೆಚ್ಚು ಸುಖ, ಅತ್ಯಂತ ಹೆಚ್ಚು ಸಂತೋಷದಲ್ಲಿದ್ದಂಥವಳು ಕೈಕೇಯಿ. ಅವಳಿಗೆ ಅಂತಹ ಒಂದು ಊರ್ಧ್ವಲೋಕ ಪ್ರಾಪ್ತವಾಗಿದೆ ಅಂತೆ, ಉಳಿದವರೆಲ್ಲರಿಗಿಂತಲೂ ಹೆಚ್ಚಿನ ಭಗವಂತನ ಸಾಮೀಪ್ಯ. ಇದು ಯಾಕೆ ಹೀಗಾಯಿತು? ಕೈಕೇಯಿಗೆ ಯಾಕೆ ಈ ರೀತಿಯಾದಂತಹ ಒಂದು ಸುಖ ಸೌಭಾಗ್ಯ ಪ್ರಾಪ್ತವಾಯಿತು? ಚಿತ್ರಗುಪ್ತನಿಗೆ ಏನಾದರೂ ಲೆಕ್ಕ ತಪ್ಪಿದ ಅಂತ ಹೇಳುವಂತಹ ಯೋಚನೆ ಬಂತಂತೆ. ಬಂದು ಚಿತ್ರಗುಪ್ತನಲ್ಲಿ ಕೇಳ್ತಾರೆ, ಕೈಕೇಯಿಗೆ ಯಾಕೆ ಇಂತಹ ಸುಖ? ಕೈಕೇಯಿಯಿಂದ ತಾನೇ ಆ ರಾಮಾಯಣ ನಡೆದು ಹೋಯಿತು, ಕೈಕೇಯಿಯಿಂದ ತಾನೇ ಭಗವಂತ ರಾಮಲಕ್ಷ್ಮಣ ಸೀತಾದೇವಿಯರು ಅಷ್ಟು ಕಷ್ಟವನ್ನು ಪಡಬೇಕಾಯಿತು ಅರಣ್ಯದಲ್ಲಿ, ಅಂತಹ ಕೈಕೇಯಿಯಿಂದ ದಶರಥನ ಮರಣವೂ ಆಯಿತು, ಯಾಕೆ ಅವಳಿಗೆ ಅಂತ. ಆಗ ಚಿತ್ರಗುಪ್ತ ಹೇಳ್ತಾನಂತೆ, ಹೌದು, ಇದೆಲ್ಲ ಅವಳಿಂದ ಕಾರಣ ಆಯಿತು, ಹೌದು, ಅವಳು ಆ ಒಂದು ಕ್ಷಣಕ್ಕೆ ರಾಮಾಯಣ ನಡೆಯಲಿಕ್ಕೋಸ್ಕರ ಆಕೆ ಕಾರಣೀಭೂತಳಾದ್ಲು, ದೈವ ಸಂಕಲ್ಪ ಇತ್ತು. ಆದರೆ ಆಕೆಗೆ ಯಾಕೆ ಈ ಊರ್ಧ್ವಲೋಕ ಪ್ರಾಪ್ತವಾಗಿದೆ ಅಂತ ಹೇಳಿದರೆ, ಆಕೆ ಭರತನಂತಹ ಮಗನಿಗೆ ತಾನು ತಾಯಿಯಾಗಿದ್ದಾಳೆ ಅಂತ. ಭರತನಲ್ಲಿ ರಾಮಾಯಣ ನಾವು ಚಿಂತನೆಯಲ್ಲಿ ನೋಡಿದ್ದೇವೆ ನಾವು, ಅದು ಏನು ಸದ್ಗುಣಗಳು ಅವನಲ್ಲಿತ್ತು ಅಂತ. ರಾಮಲಕ್ಷ್ಮಣರು ಹೌದು, ಆದರೆ ರಾಮನೇ ಮೆಚ್ಚಿಕೊಂಡಂತಹ ಒಂದು ಪಾತ್ರ, ರಾಮಾಯಣದ ಅತ್ಯಂತ ಪ್ರಮುಖ ಪಾತ್ರಗಳಲ್ಲಿ ಒಂದು ಭರತ.
ಮತ್ತೊಂದು ಆಂಜನೇಯ. ಈ ಎರಡು ವ್ಯಕ್ತಿಗಳಲ್ಲಿದ್ದಂತಹ, ಈ ಎರಡು ಶಕ್ತಿಗಳಲ್ಲಿದ್ದಂತಹ ಆ ಒಂದು ಸದ್ಗುಣಗಳು ಏನು ಎನ್ನುವಂಥದ್ದೆಲ್ಲ ನಾವು ಚಿಂತನೆಯಲ್ಲಿ ನೋಡಿದ್ದೇವೆ. ಹಾಗಾಗಿ ಭರತ ಆಗಿದ್ದ, ಭರತನಲ್ಲಿ ಅಂತಹ ಮೌಲ್ಯಗಳನ್ನು ತಂದು ತುಂಬಿದವಳು ಕೈಕೇಯಿ. ಹಾಗಾಗಿ ಕೈಕೇಯಿ ಇವತ್ತು ಆ ಊರ್ಧ್ವಲೋಕದಲ್ಲಿದ್ದಾಳೆ, ಕೈಕೇಯಿಗೆ ಇವತ್ತು ಆ ಲೋಕ ಪ್ರಾಪ್ತವಾಗಿದೆ ಅಂತ. ಹಾಗಾಗಿ ಈ ರೀತಿಯಾದಂತಹ ಆ ಒಂದು ಸುಖ ಸಂಪತ್ತು ಕೈಕೇಯಿಗೆ ಲಭಿಸಿದೆ ಅಂತ ಚಿತ್ರಗುಪ್ತ ಹೇಳ್ತಾನಂತೆ. ಹಾಗಾಗಿ ಇಲ್ಲಿ ಪಾಂಡವರು ಕೂಡ ಅಷ್ಟೇ, ತಾವು ಆ ಲೋಕದಲ್ಲಿದ್ದಾರೆ, ಅಂತಹ ಸಂತೋಷವಾದಂತಹ ಆ ಒಂದು ಸತ್ಯಸಂಧತೆಯನ್ನು, ಸಂತೋಷವನ್ನು ಕೊಡುವಂತಹ ಸತ್ಯಸಂಧತೆಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಅಂತ ಹೇಳಿ. ಆದರೆ ಅದಕ್ಕೂ ಕೂಡ ಕಾರಣ ಮೂಲತಃ ಕುಂತಿಯೇ ಅಂತ ಹೇಳುವಂಥದ್ದನ್ನು ನಾವು ಮಹಾಭಾರತದ ಮುಖಾಂತರ ನಾವು ತಿಳ್ಕೊಳ್ಬೋದು. ತಾಯಿಯಾದಂಥವಳು ಮಕ್ಕಳಲ್ಲಿ ಅದು ಯಾವ ರೀತಿ ಸದ್ಗುಣಗಳನ್ನು ಬಿತ್ತಲಿಕ್ಕೆ ಆಗುತ್ತದೆ ಅಂತ ಹೇಳುವಂಥದ್ದು. ಹೀಗೆ ಇದೆಲ್ಲವೂ ಕೂಡ ನಮಗೆ ಮಹಾಭಾರತ ತಿಳಿಸಿಕೊಡ್ತದೆ. ಇನ್ನು ಮಹಾಭಾರತದ ಫಲಶ್ರುತಿ ಏನು? ಮಹಾಭಾರತವನ್ನು ನಾವು ಸಂಪೂರ್ಣವಾಗಿ ಓದಿದರೆ ಅಥವಾ ನಾವು ಅದರ ಬಗ್ಗೆ ಚಿಂತನೆಯನ್ನು ನೆಲೆಸಿದರೆ, ಮಹಾಭಾರತದಲ್ಲಿ ನಾವು ಶ್ರದ್ಧೆಯನ್ನು ಇಟ್ಟುಕೊಂಡ್ರೆ ನಮಗೆಲ್ಲರಿಗೂ ತಿಳಿದೇ ಇದೆ ಅದು ಕೃಷ್ಣ ಕಥೆ. ನಮಗೆ ಖಂಡಿತವಾಗಿಯೂ ಕೃಷ್ಣಾನುಗ್ರಹ ಆಗಿಯೇ ಆಗುತ್ತದೆ. ಕುಮಾರವ್ಯಾಸ ಅಂತ ಹೇಳುವಂಥವನೊಬ್ಬ ಕನ್ನಡ ಕವಿ ಪ್ರಪ್ರಥಮ ಬಾರಿಗೆ ತಾನು ರಾಮಾಯಣವನ್ನು ರಚಿಸಬೇಕು, ರಾಮಾಯಣ ಗ್ರಂಥವನ್ನು ರಚಿಸಬೇಕು, ರಾಮಾಯಣದ ಬಗ್ಗೆ ಬರೀಬೇಕು ಅಂತ ಚಿಂತನೆಯನ್ನು ಮಾಡ್ತಾನಂತೆ. ಆದರೆ ರಾಮಾಯಣ ಲೋಕಕ್ಕೆ ಹೋಗಿ ನೋಡಿದರೆ ಅಲ್ಲಿ ಅಸಂಖ್ಯಾತ ಕವಿಗಳು ಈಗಾಗಲೇ ರಾಮಾಯಣವನ್ನು ಬರೆದಾಗಿದೆ, ಇನ್ನು ಇಲ್ಲಿ ನನಗೆ ಜಾಗ ಇಲ್ಲ ಅಂತ ಆಲೋಚನೆ ಮಾಡಿದಂತಹ ಕುಮಾರವ್ಯಾಸ ತಾನು ಮಹಾಭಾರತದ ಕಡೆಗೆ ಬರ್ತಾನೆ. ಮಹಾಭಾರತ ಕಡೆ ಬಂದಂತಹ ಕುಮಾರವ್ಯಾಸ ತಾನು ಮಹಾಭಾರತದ ಶ್ರೇಷ್ಠತೆಯ ಬಗ್ಗೆ ಬರೀತಾನೆ. ಏನು ಅಂದರೆ ಮಹಾಭಾರತವೇ ಕ್ಕಿಂತಲೂ ರಾಮಾಯಣ ಶ್ರೇಷ್ಠ ಅಂತಲ್ಲ, ಎಲ್ಲವೂ ಅದರದರ ಸ್ಥಾನದಲ್ಲಿ ಪ್ರತಿಯೊಂದು ಗ್ರಂಥವೂ ಶ್ರೇಷ್ಠವೇ. ಮಹಾಭಾರತದಲ್ಲಿ ಭಕ್ತಿಯನ್ನು ತುಂಬಿ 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 ಮೊಗೆ ಮೊಗೆದು ಇಟ್ಟಿದ್ದಾನೆ ಕುಮಾರವ್ಯಾಸ. ಸಾಧ್ಯ ಆದರೆ ವೇದವ್ಯಾಸ ಮಹಾಭಾರತದ ಜೊತೆಯಲ್ಲಿಯೇ ನಾವು ಕುಮಾರವ್ಯಾಸ ಭಾರತದ ಆ ಕೆಲವೊಂದಷ್ಟು ಪದ್ಯಗಳನ್ನು ಹೇಳುವ, ನಡುಗನ್ನಡದಲ್ಲಿ ಕುಮಾರವ್ಯಾಸ ಇದನ್ನು ರಚಿಸಿದ್ದಾನೆ. ಸಂಸ್ಕೃತದಲ್ಲೆಲ್ಲ ಆ ಸಾಲುಗಳನ್ನು ಕೂಡ ನಾವು ಮಧ್ಯ ಮಧ್ಯದಲ್ಲಿ ಚಿಂತನೆಯನ್ನು ಮಾಡುವ ಅತ್ಯಂತ ಸುಂದರವಾದಂತಹ ಸಾಲುಗಳು. ಆತ ಬರೀತಾನೆ ಕುಮಾರವ್ಯಾಸ, ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂತಿರೆ, ನೆಲೆಗೆ ಪಂಚಮ ಶ್ರುತಿಯನುರೆವೆನು ಕೃಷ್ಣ ಮೆಚ್ಚಲಿಕೆ, ಹಲವು ಜನ್ಮದ ಪಾಪರಾಶಿಯ ತೊಳೆವ ಜಲವಿದು ಶ್ರೀಮದಾಗಮ ಕುಲಕ್ಕೆ ನಾಯಕ ಭಾರತಾಕೃತಿ ಪಂಚಮ ಶ್ರುತಿಯ ಅಂತ. ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂತಿರೆ, ಕೃಷ್ಣ ಕಥೆ ಇದು. ಆ ಕೃಷ್ಣ ಕಥೆಯನ್ನು ನಿಮಗೆಲ್ಲರಿಗೂ ನಾನು ಹೇಳ್ತೇನೆ ಪಂಚಮಶ್ರುತಿಯ ಅಂತ. ಇದು ಐದನೆಯ ವೇದ, ಇದನ್ನು ನಿಮಗೆ ನಾನು ಹೇಳ್ತೇನೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಆತನೇ ಹೇಳ್ತಾನೆ ಯಾವ ರೀತಿಯಾಗಿ ಈ ಮಹಾಭಾರತವನ್ನು ಓದಿದರೆ ನಮಗೆ ಏನು ಫಲ, ನಮಗೆ ಏನು ಲಭಿಸ್ತದೆ. ಮಹಾಭಾರತದ ಸ್ವಲ್ಪ ಒಂದಕ್ಷರವನ್ನಾದರೂ ಓದಿದ್ರೂ ಕೂಡ ಅತ್ಯಂತ ಪುಣ್ಯ ನಮಗೆ ಪ್ರಾಪ್ತವಾಗ್ತದೆ ಅಂತ. ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥ ಸ್ನಾನ ಫಲ, ಕೃಚ್ಛಾದಿ ತಪಸ್ಸಿನ ಫಲವು, ಜ್ಯೋತಿಷ್ಠೋಮಯಾಗ ಫಲ, ಮೇದಿನಿಯ ನುಲಿದಿತ್ತ ಫಲ, ವಸ್ತ್ರಾದಿ ಕನ್ಯಾದಾನ ಫಲಬಹುದಾದರಿಸಿ ಭಾರತದೊಳಂದಕ್ಷರವ ಪೇಳಿದ್ದರಿಗೆ ಅಂತ.
ಎಂತಹ ಫಲ ನಮ್ಮದಾಗುತ್ತದೆ, ವೇದ ಪಾರಾಯಣದ ಫಲ ನಮ್ಮದಾಗುತ್ತದೆ. ಯಾವುದು ಮಹಾಭಾರತ ಸಂಪೂರ್ಣ ಅಲ್ಲ, ಮಹಾಭಾರತದ ಒಂದು ಅಕ್ಷರವನ್ನು ಓದಿದ್ರು ಹೇಳಿದ್ರೂ ಕೂಡ ನಮಗೆ ಈ ಫಲ, ವೇದ ಪಾರಾಯಣದ ಫಲ, ಗಂಗಾದಿ ತೀರ್ಥ ಸ್ನಾನ ಫಲ, ಗಂಗಾ ಯಮುನಾ ಸರಸ್ವತಿ ಮುಂತಾದಂಥ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ ನಾವು ಹೋಗುತ್ತೇವೆ. ಸರಿ, ಮಹಾಭಾರತವನ್ನು ಓದಿ ಒಂದಕ್ಷರವನ್ನು ಓದಿ ಗಂಗಾದಿ ತೀರ್ಥ ಸ್ನಾನ ಫಲ, ಕೃಚ್ಛಾದಿ ತಪಸ್ಸಿನ ಫಲ, ಅತ್ಯಂತ ಕಷ್ಟಕರವಾದಂತಹ ತಪಸ್ಸು, ಆ ತಪಸ್ಸಿನ ಫಲ ನಮಗೆ ಸಿಗ್ತದೆ. ಜ್ಯೋತಿಷ್ಠೋಮ ಯಾಗ ಫಲ, ಆ ಯಾಗ ದುರ್ಲಭವಾಗಿ ಎಲ್ಲರೂ ನಡೆಸುವಂತಹ ಯಾಗ ಅಲ್ಲ, ಆ ಯಾಗದ ಫಲ ನಮಗೆ ಪ್ರಾಪ್ತವಾಗ್ತದೆ. ಮೇದಿನಿಯ ನುಲಿದಿತ್ತ ಫಲ, ಭೂಮಿಯನ್ನು ದಾನ ಮಾಡಿದಂತಹ ಫಲ, ವಸ್ತ್ರಾದಿ ಕನ್ಯಾದಾನ ಫಲ, ಇದು ಎಲ್ಲವೂ ನಮಗೆ ಬರ್ತದೆ. ಯಾವಾಗ? ಆದರಿಸಿ ಭಾರತದೊಳೊಂದಕ್ಷರವ ಪೇಳಿದವರಿಗೆ, ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಶ್ರದ್ಧೆಯಿಂದ ಯಾರು ಮಹಾಭಾರತವನ್ನು ಹೇಳುತ್ತಾರೋ ಕೇಳ್ತಾರೋ ಅವರಿಗೆ ಈ ಎಲ್ಲ ಫಲಗಳು ಕೂಡ ಲಭ್ಯವಾಗುತ್ತದೆ ಅಂತ ಕುಮಾರವ್ಯಾಸನು ಕೂಡ ತಾನು ಮಹಾಭಾರತದ ಬಗ್ಗೆ ಹೇಳ್ತಾನೆ. ಇಂತಹ ಮಹಾಭಾರತವನ್ನು ರಚನೆಯನ್ನು ಮಾಡಬೇಕು ಅಂತ ವೇದವ್ಯಾಸರು ತಾವು ಚಿಂತನೆಯನ್ನು ಮಾಡ್ತಾರೆ. ನಾವು ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ಪಂಚಮಶ್ರುತಿ, ಐದನೇ ವೇದ ಅಂತ ಕರೆಯುವಂಥದ್ದು, ಪಂಚಮ ವೇದ ಅಂತ ಕರೆಯುವಂಥದ್ದು ಮಹಾಭಾರತವನ್ನು. ಎಲ್ಲರಿಗೂ ಕೂಡ ಭಗವಂತನ ಜ್ಞಾನ ದೊರಕಬೇಕು, ಪ್ರಾಪ್ತವಾಗಬೇಕು ಅಂತ ಹೇಳುವಂಥ ಕಾರಣಕ್ಕೆ ವೇದವ್ಯಾಸರು ಮಹಾಭಾರತವನ್ನು ರಚಿಸಿದ್ರು. ತಾವು ಮಹಾಭಾರತದಲ್ಲಿ ಒಂದು ಪಾತ್ರವೂ ಹೌದು ವೇದವ್ಯಾಸರು. ಆ ಬಗ್ಗೆ ನಾವು ಮುಂದೆ ತಿಳ್ಕೊಳ್ಳಿಕ್ಕಿದ್ದೇವೆ. ಸಮಗ್ರ ಈ ಕುರುವಂಶ ಏನು ಧೃತರಾಷ್ಟ್ರಾದಿಗಳಿದ್ದಾರೆ ಅದೆಲ್ಲ ವೇದವ್ಯಾಸರಿಂದಲೇ ಬಂದಂತಹ ಮಕ್ಕಳು. ಇದೆಲ್ಲ ನಾವು ಮುಂದೆ ನೋಡುವವರಿದ್ದೇವೆ. ಪಾತ್ರವೂ ಹೌದು. ಎಲ್ಲೆಲ್ಲಿ ಮಹಾಭಾರತ ನಿಲ್ತದೋ ಅಲ್ಲೆಲ್ಲ ವೇದವ್ಯಾಸರು ಬಂದು ಆ ಮಹಾಭಾರತದ ಕತೆ ಮುಂದೆ ಹೋಗುವ ರೀತಿಯಲ್ಲಿ ತಾವು ಮಾಡ್ತಾರೆ. ಎಲ್ಲೆಲ್ಲಿ ನಿಲ್ತದೋ ಅಲ್ಲೆಲ್ಲ ವೇದವ್ಯಾಸರ ಪಾತ್ರವನ್ನು ನಾವು ಮಹಾಭಾರತದಲ್ಲಿ ಕಾಣ್ತೇವೆ. ಹೀಗೆ ರಚನೆಯನ್ನು ಮಾಡಬೇಕು ಅಂತ ವೇದವ್ಯಾಸರು ರಚನೆಯನ್ನು ಮಾಡುವಾಗ ಇದೆಲ್ಲ ಯಾವಾಗಲೂ ಕೂಡ ರಾಮಾಯಣವೇ ಇರಲಿ ಮಹಾಭಾರತವೇ ಇರಲಿ ಎಲ್ಲವೂ ಕೂಡ ಭೂತಕಾಲದ ಕಥೆಯನ್ನು ಕೂತುಕೊಂಡು ವರ್ತಮಾನದಲ್ಲಿ ಬರೆಯುವಂಥದ್ದು. ರಾಮಾಯಣವೂ ಹಾಗೆ ನಾವು ನೋಡಿದ್ದೇವೆ. ರಾಮ ಲಕ್ಷ್ಮಣರ ಆ ಕಥೆಯನ್ನು ಲವಕುಶರು ಬಂದು ಹಿಂದೆ ಅವರ ಜನನಕ್ಕಿಂತಲೂ ಪೂರ್ವದ ಕಥೆಯನ್ನು ವಾಲ್ಮೀಕಿಗಳು ಲವಕುಶರಿಗೆ ಹೇಳಿ ಕಳಿಸಿಕೊಟ್ಟಿರ್ತಾರೆ. ಅದನ್ನು ಲವಕುಶರು ಬಂದು ರಾಮನ ಮುಂದೆ ವರ್ತಮಾನ ಕಾಲದಲ್ಲಿ ರಾಮನ ಭೂತಕಾಲದ ಕಥೆಯನ್ನು ಹೇಳುವಂಥದ್ದೇ ರಾಮಾಯಣ. ಅಂದರೆ ಈ ಮಹಾಭಾರತವು ಕೂಡ ಅದೇ ರೀತಿಯಾಗಿ ಹಿಂದಿನ ಕಥೆಯನ್ನು, ಹಿಂದೆ ನಡೆದು ಹೋದಂತಹ ಕಥೆಯನ್ನು ವೇದವ್ಯಾಸರು ಬರೆಯುವಂಥದ್ದು, ತಮ್ಮ ಮುಂದಿನ ಜನಾಂಗಕ್ಕೆ ಕೊಡುವಂಥದ್ದು, ಅಲ್ಲಿಂದ ಮುಂದೆ ಅದು ಹರಿದು ಬಂತು. ಹಾಗೆ ಈ ಎಲ್ಲ ಗ್ರಂಥಗಳು ಕೂಡ ಇದೇ ರೀತಿಯಾಗಿ ಬರುವಂಥದ್ದು. ಯಾಕೆ ಅಂದರೆ ನಾವು ಯಾವಾಗಲೂ ಕೂಡ ಭೂತಕಾಲದ ನೆನಪಿನೊಂದಿಗೆ, ಭೂತಕಾಲದ ಪಾಠಗಳೊಂದಿಗೆ ನಾವು ವರ್ತಮಾನವನ್ನು ಜೀವಿಸ್ತಾ ನಾವು ಭವಿಷ್ಯವನ್ನು ಕಟ್ಟಿಕೊಳ್ಳುವವರು. ಹಾಗಾಗಿ ಯಾವಾಗಲೂ ಕೂಡ ಈ ಎಲ್ಲ ಗ್ರಂಥಗಳು ಕೂಡ ನಮಗೆ ಭೂತಕಾಲವನ್ನೇ ಹೇಳುತ್ತದೆ. ಮಹಾಭಾರತದಲ್ಲಿಯೂ ಅಷ್ಟೇ, ಹಿಂದೆ ಏನು ನಡೆಯಿತು ಅಂತ, ರಾಮಾಯಣದಲ್ಲಿಯೂ ಅಷ್ಟೇ, ರಾಮನ ಜೀವನದಲ್ಲಿ ಹಿಂದೆ ಏನು ನಡೆಯಿತು, ಅದು ಹೇಗೆ ರಾಮ ಜನ್ಮ ಆಯಿತು ಅಂತ ಹೇಳುವಂಥದ್ದು. ಹೀಗೆ ವೇದವ್ಯಾಸರು ಈ ಗ್ರಂಥವನ್ನು ರಚನೆ ಮಾಡಬೇಕು ಅಂತ ತಾವು ತೀರ್ಮಾನ ಮಾಡ್ತಾರೆ.
ಏನು ಹೇಗೆ ಇದನ್ನೆಲ್ಲ ಈಗ ಲೋಕಕ್ಕೆ ಕೊಡುವುದು ಅಂತ ತಾವು ತೀರ್ಮಾನ ಮಾಡುವಾಗ ಇದಕ್ಕೆ ಶೀಘ್ರನಾದ ಲಿಪಿಕಾರ ಯಾರಾದರೂ ಬೇಕು ಅಂತ. ಶೀಘ್ರ ಲಿಪಿಕಾರ ಬೇಕು ಅಂತಾಗುವಾಗ ಬ್ರಹ್ಮದೇವರನ್ನು ತಾವು ಪ್ರಾರ್ಥನೆ ಮಾಡ್ತಾರೆ. ಬ್ರಹ್ಮದೇವರು ಪ್ರತ್ಯಕ್ಷರಾಗುತ್ತಾರೆ. ಆಗ ವೇದವ್ಯಾಸರು ಬ್ರಹ್ಮದೇವರ ಬಳಿಯಲ್ಲಿ ಕೇಳ್ತಾರೆ, ಶೀಘ್ರ ಲಿಪಿಕಾರ, ಶೀಘ್ರ ಲೇಖಕನ ಅಗತ್ಯ ಉಂಟು. ಯಾಕೆ 1 ಲಕ್ಷ ಶ್ಲೋಕದ ಗ್ರಂಥ ಸಾಮಾನ್ಯರಿಂದ ಅದನ್ನು ಬರೆದು ಅದನ್ನು ಪುಸ್ತಕ ರೂಪದಲ್ಲಿಯೋ ಇನ್ಯಾವುದೋ ರೂಪದಲ್ಲೋ ಅದನ್ನು ಗ್ರಂಥ ರೂಪದಲ್ಲೋ ರಚನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅಂತಹ ವಿಶೇಷ ಶಕ್ತಿಯುಳ್ಳಂಥವನು ಬೇಕು ನನಗೆ ಶೀಘ್ರ ಲಿಪಿಕಾರ ಅಂತ ಬ್ರಹ್ಮದೇವರ ಹತ್ರ ಕೇಳುವಾಗ ಬ್ರಹ್ಮದೇವರು ಹೇಳ್ತಾರೆ, ವಿದ್ಯಾಗಣಪತಿಯನ್ನು ಪ್ರಾರ್ಥನೆ ಮಾಡು ಅಂತ. ಈ ಭಾಗ ನಮಗೆ ಈ ಪಾಠ ಭೇದಗಳುಂಟು ಮಹಾಭಾರತಕ್ಕೆ. ಉತ್ತರದಲ್ಲೆಲ್ಲ ಇರುವಂತಹ ಮಹಾಭಾರತದಲ್ಲಿ ನಮಗೆ ಈ ಭಾಗ ಕಾಣಲಿಕ್ಕೆ ಸಿಗುವುದಿಲ್ಲ. ಆದರೆ ಇಲ್ಲಿ ದಕ್ಷಿಣದಲ್ಲಿ ಈ ಕಥೆ ಪ್ರಚಲಿತವಾಗಿ ಉಂಟು. ನಾವು ಇದನ್ನೂ ಕೂಡ ಚಿಂತನೆಯನ್ನು ಮಾಡುವ ಅತ್ಯಂತ ಸುಂದರವಾದಂತಹ ಕಥಾಭಾಗ. ವಿದ್ಯಾಗಣಪತಿಯನ್ನು ನೀನು ಪ್ರಾರ್ಥನೆ ಮಾಡು ಅಂತ. ಹೀಗೆ ವಿದ್ಯಾಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾರೆ ವೇದವ್ಯಾಸರು. ಆವಾಗ ವಿದ್ಯಾಗಣಪತಿ ಪ್ರತ್ಯಕ್ಷನಾಗ್ತಾನೆ. ವಿದ್ಯಾಗಣಪತಿಯಲ್ಲಿ ಹೇಳ್ತಾರೆ, ಗಣಪತಿ ದೇವರಲ್ಲಿ ನಾನು ಮಹಾಭಾರತವನ್ನು ಹೇಳುತ್ತಾ ಹೋಗ್ತೇನೆ, ನೀನು ರಚನೆ ಮಾಡ್ತಾ ಬರಬೇಕು ಅಂತ. ಹೀಗೆ ವೇದವ್ಯಾಸರು ಹೇಳಿದ್ದು, ಗಣಪತಿ ದೇವರು ಬರೀತಾ ಹೋದದ್ದು ಮಹಾಭಾರತ. ಆವಾಗ ಗಣಪತಿ ದೇವರು ಹೇಳ್ತಾರಂತೆ, ಸರಿ ನಾನು ಬರಿತಾ ಹೋಗ್ತೇನೆ, ಆದರೆ ನನ್ನ ವೇಗಕ್ಕೆ ತಕ್ಕನಾಗಿ ನೀನು ಹೇಳಬೇಕು, ಮಧ್ಯದಲ್ಲಿ ಎಲ್ಲಿಯೂ ಕೂಡ ವಿರಾಮ ಅಂತ ಇಲ್ಲ, ಫುಲ್ ಸ್ಟಾಪ್ ಕೊಡಬಾರ್ದು, ನೀನು ಹೇಳ್ತಾ ಹೋಗಬೇಕು, ನಾನು ಬರಿತಾ ಹೋಗ್ತೇನೆ, ಯೋಚನೆ ಮಾಡ್ತಾ ಕೂತ್ಕೊಳ್ಳಿಕ್ಕಿಲ್ಲ. ಆವಾಗ ವೇದವ್ಯಾಸರು ಹೇಳ್ತಾರಂತೆ, ಆಯಿತು ನೀನು ಈ ಬರೀತಾ ಹೋಗು, ನಾನು ಹೇಳ್ತಾ ಹೋಗ್ತೇನೆ, ಆದರೆ ನನ್ನದು ಒಂದು ಷರತ್ತು ಉಂಟು, ಏನಂದರೆ ನಾನು ಹೇಳುವಂತಹ ಶ್ಲೋಕಗಳನ್ನು ನೀನು ಅರ್ಥೈಸಿಕೊಂಡು ಮುಂದೆಗೆ ಬರಿಬೇಕು. ನಾನು ಹೇಳಿದ್ದನ್ನು ಹಾಗೇ ಡಿಕ್ಟೇಷನ್, ನಾನು ಹೇಳಿದ್ದನ್ನು ಹಾಗೇ ನೀನು ಬರಿತಾ ಹೋಗುವಂಥದ್ದಲ್ಲ, ಒಂದು ಸ್ವಲ್ಪ ಅರ್ಥ ಮಾಡಿಕೊಂಡು ನೀನು ಬರಿತಾ ಹೋಗಬೇಕು ಅಂತ ಗಣಪತಿ ದೇವರು, ವಿದ್ಯಾಗಣಪತಿ ಅದಕ್ಕೆ ಒಪ್ಪಿಕೊಳ್ತಾನೆ. ಈಗ ವೇದವ್ಯಾಸರು ಹೇಳುವಂಥದ್ದು ಮಹಾಗಣಪತಿ ದೇವರು ಬರೆಯುವಂಥದ್ದು. ಆದರೆ ಎಲ್ಲೆಲ್ಲಿ ಮುಂದಿನ ಶ್ಲೋಕಕ್ಕೆ ಚಿಂತನೆಗೆ ಒಂದು ಸ್ವಲ್ಪ ಕಾಲಾವಕಾಶ ಬೇಕಿತ್ತು ವೇದವ್ಯಾಸರಿಗೆ, ಅಲ್ಲೆಲ್ಲ ಒಂದು ಕಷ್ಟದ ಶ್ಲೋಕಗಳನ್ನು ಕೊಟ್ಟು ಬಿಡ್ತಾರೆ. ಇಂತಹ ಶ್ಲೋಕಗಳು ಮಹಾಭಾರತದಲ್ಲಿ 8800 ಶ್ಲೋಕಗಳನ್ನು ನಾವು ನೋಡ್ತೇವೆ. ಇದನ್ನು ಕೂಟ ಶ್ಲೋಕಗಳು ಅಂತ ಕರೀತಾರೆ. ಅತ್ಯಂತ ಕಷ್ಟಕರವಾದಂತಹ ಶ್ಲೋಕಗಳು. ಪ್ರತಿ ಒಂದೊಂದು ಪರ್ವದಲ್ಲಿಯೂ ಕೆಲವೊಂದು ಶ್ಲೋಕಗಳು ಇಂಥದ್ದು ಇದೆ. ಇದನ್ನೆಲ್ಲವನ್ನೂ ನಾವು ಮುಂದೆ ನೋಡುವ. ವಿರಾಟ ಪರ್ವದಲ್ಲೆಲ್ಲ ಅತ್ಯಂತ ಸುಂದರವಾದಂತಹ ಕೂಟ ಶ್ಲೋಕಗಳನ್ನು ಇಟ್ಟಿದ್ದಾರೆ. 8800 ಶ್ಲೋಕಗಳು. ಇದರ ಬಗ್ಗೆ ವೇದವ್ಯಾಸರೇ ಹೇಳ್ತಾರೆ, ಅಷ್ಟೌ ಶ್ಲೋಕ ಸಹಸ್ರಾಣಿ ಅಷ್ಟೌ ಶ್ಲೋಕ ಶತಾನಿ ಚ ಅಹಂ ವೇದ್ಮಿ ಶುಕಂ ವೇತ್ತಿ ಸಂಜಯೋ ವೇತ್ತಿ ವಾನವ. ಇಷ್ಟು ಶ್ಲೋಕಗಳನ್ನು 8800 ಶ್ಲೋಕಗಳನ್ನು ಇಟ್ಟಿದ್ದೇನೆ. ಇದು ಶುಕನಿಗೆ ಗೊತ್ತು, ನನಗೂ ಗೊತ್ತು, ಆದರೆ ಸಂಜಯ ತಿಳಿದಿದ್ದಾನೋ ಇಲ್ವೋ ಅಂತ ನಾನು ಹೇಳುವ ಹಾಗೆ ಇಲ್ಲ, ಅವನಿಗೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ ಅಂತ. ಹೀಗೆ ಎಲ್ಲೆಲ್ಲಿ ಕಾಲಾವಕಾಶ ಬೇಕೋ ಅಲ್ಲೆಲ್ಲ ಕೂಟ ಶ್ಲೋಕಗಳನ್ನಿಟ್ಟು ವೇದವ್ಯಾಸರು ಮಹಾಭಾರತವನ್ನು ತಾವು ಹೇಳ್ತಾ ಹೋಗ್ತಾರೆ. ಮಹಾಗಣಪತಿ ದೇವರು ಅದನ್ನು ಗ್ರಂಥ ರೂಪದಲ್ಲಿ ತಾವು ರಚನೆಯನ್ನು ಮಾಡಿದ್ರು ಅಂತ ಹೇಳುತ್ತಾರೆ. ಈ ರೀತಿಯಾಗಿ ಮಹಾಭಾರತದ ರಚನೆಯಾಯಿತು ಅಂತ.
ಹಾಗಾದರೆ ಮಹಾಭಾರತದಲ್ಲೂ ನಾವೀಗಲೇ ನೋಡಿದ ಹಾಗೆ 1 ಲಕ್ಷ ಶ್ಲೋಕಗಳು ಉಳ್ಳಂತಹ ಗ್ರಂಥ, 18 ಪರ್ವಗಳನ್ನು ನಾವು ಮಹಾಭಾರತದಲ್ಲಿ ಕಾಣುತ್ತೇವೆ. ಆ 18 ಪರ್ವಗಳಲ್ಲಿ ಏನೆಲ್ಲ ಉಂಟು? ಮಹಾಭಾರತದ ಹಾಗೆ ರಾಮಾಯಣದಲ್ಲಿ 7 ಕಾಂಡಗಳು ಅಂತ ಹೇಳುವಂಥದ್ದು ನಮ್ಗೆ ಗೊತ್ತು. 7 ಕಾಂಡಗಳು ಯಾವುದು ಅಂತ ಹೇಳುವಂಥದ್ದನ್ನೆಲ್ಲ ನಾವು ಚಿಂತನೆ ಮಾಡಿದ್ದೇವೆ. ರಾಮಾಯಣದ ಸಂಖ್ಯೆ 7 ಆದರೆ ಮಹಾಭಾರತದ ಸಂಖ್ಯೆ 18. ಮಹಾಭಾರತದಲ್ಲಿ ನಾವು ನೋಡಿದರೆ ಪ್ರತಿ ಒಂದು ಕೂಡ 18 ಅಂತ ಹೇಳುವಂತಹ ಸಂಖ್ಯೆ ಬರ್ತದೆ. ಯಾಕೆ ಅಂದರೆ 18 ಅಂದರೆ ಜಯ, 18 ಅಂದರೆ ವಿಜಯ, ಯಶಸ್ಸು, ಲಾಭ ಅಂತ ಅರ್ಥ. ಈ ಹೆಸರಿನಲ್ಲಿಯೇ ಹೆಸರೂ ಕೂಡ ಮಹಾಭಾರತದ್ದು ಏನು, ಮಹಾಭಾರತಕ್ಕೆ ಪೂರ್ವದಲ್ಲಿದ್ದಂತಹ ಹೆಸರು ಜಯ ಅಂತ, ಆಮೇಲದು ಮಹಾಭಾರತ ಆಯಿತು. ಇಂತಹ ಹೆಸರಲ್ಲೇ ಜಯ ಇರುವಂತಹ ಈ ಗ್ರಂಥ, ಇದನ್ನು ಮನೆಯಲ್ಲಿ ತಂದಿಟ್ಟುಕೊಂಡ್ರೆ ಜಗಳ ಆಗುತ್ತದೆ, ನಮಗೆ ಅಪಯಶಸ್ಸು, ನಮಗೆ ತೊಂದರೆ ಅಂತ ನಾವು ಚಿಂತನೆ ಮಾಡಿದರೆ ಅದು ನಮ್ಮ ಮೂರ್ಖತನವೇ ಆಗಿ ಹೋದೀತು. ಹಾಗಾಗಿ ಇದು ಜಯ. ಈ ಜಯವನ್ನು ರಚನೆ ಮಾಡಿದ್ರು ವೇದವ್ಯಾಸರು. ಏನುಂಟು ಅದರಲ್ಲಿ? ಆ ಜಯದಲ್ಲಿ ಇರುವಂತಹ ಈ 18 ಪರ್ವಗಳು, 18 ಅಂತ ಹೇಳುವಂತಹ ಸಂಖ್ಯೆ ನಾವು ಈವಾಗಲೇ ಹೇಳಿದ ಹಾಗೆ ಮಹಾಭಾರತದಲ್ಲಿರುವಂತಹ ಪರ್ವಗಳು 18, ಭಗವದ್ಗೀತೆಯಲ್ಲಿರುವಂತಹ ಅಧ್ಯಾಯಗಳು 18, ಯುದ್ಧ ಕಾಲಕ್ಕೆ ಎರಡೂ ಪಕ್ಷದ ಸೈನ್ಯಗಳು ಸೇರಿದರೆ 18 ಅಕ್ಷೌಹಿಣಿ ಸೈನ್ಯ. ಹೀಗೆ ಅತ್ಯಂತ ಎಲ್ಲಿ ಕಂಡರಲ್ಲಿ ನಮಗೆ 18 ಅಂತ ಹೇಳುವಂತಹ ಸಂಖ್ಯೆಯೇ ಸಿಗ್ತದೆ. ಮಹಾಭಾರತ ಯುದ್ಧದಲ್ಲಿ ಈ ಪ್ರಮುಖರಾಗಿದ್ದಂತಹ ಸೈನ್ಯದಲ್ಲಿದ್ದಂತಹ ಶೂರರು ಇದ್ದವರು 18, ಪಾಂಡವ ಪಕ್ಷದಲ್ಲಿ ಎಲ್ಲ ಕಡೆ 18 ನಮಗೆ ಮಹಾಭಾರತದ ಸಂಖ್ಯೆಯಾಗಿ ನಮಗೆ ಕಾಣುವಂಥದ್ದು. ಹಾಗಾದರೆ ಆ 18 ಪರ್ವಗಳು ಯಾವುದು, ಅದರಲ್ಲಿ ಸೂಕ್ಷ್ಮವಾಗಿ ಏನೆಲ್ಲ ಉಂಟು ಅಂತ ಹೇಳುವಂಥದ್ದನ್ನು ಸ್ವಲ್ಪ ನಾವು ನೋಡುವ. ಮೊದಲನೆಯ ಪರ್ವವೇ ಆದಿಪರ್ವ. ಮಹಾಭಾರತದ ಮೊಟ್ಟ ಮೊದಲನೆಯ ಪರ್ವ ಆದಿಪರ್ವ. ಆದಿಪರ್ವದಲ್ಲಿ ಈ ಕುರುವಂಶದ ಆ ಸಂಪೂರ್ಣ ಚರಿತ್ರೆಯನ್ನು ಹೇಳಲಾಗ್ತದೆ. ಯಾವೆಲ್ಲ ರಾಜರು ಬಂದರು ಕುರುವಂಶದಲ್ಲಿ ಅಂತ, ಪಾಂಡವರ ಜನನ ಇರ್ಬೋದು, ದ್ರೌಪದಿ ಸ್ವಯಂವರ ಇರ್ಬೋದು, ಅಲ್ಲಿಂದ ಮುಂದೆ ಇಂದ್ರಪ್ರಸ್ಥದ ನಿರ್ಮಾಣ ಆಗುವಂಥದ್ದು, ಇದೆಲ್ಲವೂ ಕೂಡ ನಮಗೆ ಕಾಣುವಂಥದ್ದೇ ಆದಿಪರ್ವದಲ್ಲಿ. ಮಯ ದರ್ಶನ ಆಗುವಂಥದ್ದು ಎಲ್ಲ, ಹಾಗೆ ಪಾಂಡುವಿನ ಮರಣ, ಇದೆಲ್ಲ ಮರಳಿ ಬರುವಂಥದ್ದು ಪಾಂಡವರು ಇಂದ್ರಪ್ರಸ್ಥಕ್ಕೆ, ಇದೆಲ್ಲ ಸಂಪೂರ್ಣ ಆದಿಪರ್ವ, ದೊಡ್ಡ ಪರ್ವ. ಆದಿಪರ್ವದಲ್ಲಿ ನಾವಿದನ್ನೆಲ್ಲವನ್ನು ನೋಡ್ತೇವೆ. ಯಾವ ರೀತಿಯಾಗಿ ಕೌರವರ ಕಷ್ಟ ಬಂತು ಪಾಂಡವರ ಮೇಲೆ ಅಂತ ಆ ಖಾಂಡವನ ದಹನ ಮಾಡುವಂಥದ್ದು, ಇದೆಲ್ಲ ಆದಿಪರ್ವದಲ್ಲಿ ಬರುವಂತಹ ಪ್ರಸಂಗಗಳು. ಎರಡನೆಯದ್ದಾಗಿ ಬರುವಂಥದ್ದೇ ಸಭಾಪರ್ವ. ಸಭಾಪರ್ವ ನಮಗೆ ಹೆಸರು ಕೇಳುವಾಗಲೇ ಗೊತ್ತಾಗ್ತದೆ. ಸಭಾಪರ್ವ ಅಂದರೆ ಆ ಸಭೆಯಲ್ಲಿ ಮೋಸದ ಜೂಜಾಟ ಆಗುವಂಥದ್ದು. ಆ ಮೋಸದ ಜೂಜಿನ ಪರಿಣಾಮವಾಗಿ ದ್ರೌಪದಿಯ ವಸ್ತ್ರಾಪಹರಣ, ಶ್ರೀಕೃಷ್ಣ ಪರಮಾತ್ಮನಿಂದ ದ್ರೌಪದಿಯ ಮಾನ ಸಂರಕ್ಷಣೆ, ಇದೆಲ್ಲವೂ ಬರುವಂಥದ್ದು ಸಭಾಪರ್ವದಲ್ಲಿ. ಮುಂದೆ ವನಪರ್ವ. ವನಪರ್ವ ಅಂದರೆ ಪಾಂಡವರಿಗೆ ದ್ಯೂತದ ಪರಿಣಾಮವಾಗಿ ಸಿಕ್ಕಿದ್ದೇ ವನವಾಸ, ಅಜ್ಞಾತವಾಸ. ಆ 12 ವರ್ಷಗಳ ವನವಾಸ ಏನಿತ್ತು ಆ ಸಂದರ್ಭದಲ್ಲಿ ಅರ್ಜುನ ಹೋಗಿ ಸ್ವರ್ಗಕ್ಕೆ ತಾನು ಸಶರೀರವಾಗಿ ಹೋಗುವುದು, ಆತನಿಗೆ ಪಾಶುಪತಾಸ್ತ್ರದ ಅನುಗ್ರಹ, ಇದೆಲ್ಲ ಬರುವಂಥದ್ದು ಮುಂದಿನ ವನಪರ್ವದಲ್ಲಿ. ವನಪರ್ವದ ನಂತರ ಬರುವಂಥದ್ದೇ ವಿರಾಟ ಪರ್ವ. ಅಂದರೆ ಪಾಂಡವರ ಅಜ್ಞಾತವಾಸ. ವಿರಾಟ ನಗರಿಯಲ್ಲಿ, ಮತ್ಸ್ಯ ನಗರಿಯಲ್ಲಿ ಪಾಂಡವರು ತಮ್ಮ ಆ ಅಜ್ಞಾತವಾಸವನ್ನು ತಾವು ಕಳೀತಾರೆ. ಅದನ್ನು ನಾವು ವಿರಾಟ ಪರ್ವದಲ್ಲಿ ನೋಡ್ತೇವೆ. ಮುಂದೆ ಬರುವಂಥದ್ದೇ ಉದ್ಯೋಗ ಪರ್ವ. ಉದ್ಯೋಗ ಪರ್ವದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಸಂಧಾನಕ್ಕೆ ಅಂತ ಹೋಗುವಂಥದ್ದು. ಶ್ರೀಕೃಷ್ಣ ಪರಮಾತ್ಮನ ಶ್ರೀಕೃಷ್ಣ ಸಂಧಾನ ಅನೇಕ ತಾಳಮದ್ದಳೆಗಳಿಗೆ, ನಾಟಕಗಳಿಗೆ, ಸಿನಿಮಾಗಳಿಗೆ ಎಲ್ಲದಕ್ಕೂ ಕೂಡ ವಸ್ತುವಾದಂತಹ ಒಂದು ವಿಚಾರ ಇದು ಶ್ರೀಕೃಷ್ಣ ಸಂಧಾನ. ಅಲ್ಲಿ ಬಹಳಷ್ಟು ಮೌಲ್ಯಗಳನ್ನು ನಾವು ತಿಳ್ಕೊಳ್ಳಿಕ್ಕಿದ್ದೇವೆ. ಶ್ರೀಕೃಷ್ಣ ಸಂಧಾನ ಈ ಭಾಗದಲ್ಲಿ ಬರ್ತದೆ. ಉದ್ಯೋಗ ಪರ್ವದಲ್ಲಿ ಯುದ್ಧದ ಸಿದ್ಧತೆಗಳು, ಉಪಪ್ಲಾವ್ಯ ನಗರದಲ್ಲಿ ಇದ್ದಂತಹ ವಿರಾಟನ ಉಪಪ್ಲಾವ್ಯ ನಗರ, ಪಾಂಡವರು ಅದು ಹೇಗೆ ಯುದ್ಧದ ಸಿದ್ಧತೆಗಳನ್ನು ಮಾಡಿದ್ರು, ಇದೆಲ್ಲ ಬರುವಂಥದ್ದು ಉದ್ಯೋಗ ಪರ್ವದಲ್ಲಿ. ಮುಂದೆ ಬರುವಂಥದ್ದೇ ಭೀಷ್ಮ ಪರ್ವ. ಯುದ್ಧ ನಿಶ್ಚಯವಾಗಿದೆ. 10 ದಿನ ಭೀಷ್ಮಾಚಾರ್ಯರು ಯುದ್ಧದ ಸೇನಾಧಿಪತ್ಯವನ್ನು ತಾನು ವಹಿಸಿಕೊಂಡಿದ್ದಾರೆ. ಇದು ಭೀಷ್ಮ ಪರ್ವದಲ್ಲಿ. ಅಲ್ಲದೆ ಅತ್ಯಂತ ಪ್ರಾಮುಖ್ಯವಾದಂತಹ ಇಡೀ ಮಹಾಭಾರತದ ಒಂದು ರೀತಿ ಮಹಾಭಾರತವೇ ಒಂದು ಕಮಲ ಆದರೆ ಆ ಕಮಲದ ಮಧ್ಯದಲ್ಲಿರುವಂಥ ಆ ಕುಸುಮ ಏನುಂಟಲ್ಲ ಅದು ಭಗವದ್ಗೀತೆ. ಆ ಭಗವದ್ಗೀತೆ ಬರುವಂಥದ್ದೇ ಅತ್ಯಂತ ಪರಿಮಳವನ್ನು ಸೂಸುವಂಥ ಆ ಪರಾಗ, ಆ ಮಧ್ಯದ ಆ ಶ್ರೇಷ್ಠವಾದಂಥ ಕುಸುಮ ಭಾಗ ಏನುಂಟು ಭಗವದ್ಗೀತೆ, ಅದು ಬರುವಂಥದ್ದು ಭೀಷ್ಮ ಪರ್ವದಲ್ಲಿ. ಹಾಗಾಗಿ ಭೀಷ್ಮ ಪರ್ವದಲ್ಲಿ ಭಗವದ್ಗೀತೆಯು ಕೂಡ ಇದೆ. ಮುಂದೆ ಬರುವಂಥದ್ದೇ ದ್ರೋಣ ಪರ್ವ. 10 ದಿನ ಭೀಷ್ಮಾಚಾರ್ಯರು ತಾವು ಯುದ್ಧದ ಸಾರಥ್ಯವನ್ನು ವಹಿಸಿಕೊಂಡ ನಂತರ 5 ದಿನದ ಸೇನಾಧಿಪತ್ಯವನ್ನು ವಹಿಸಿಕೊಳ್ಳುವವರು ದ್ರೋಣಾಚಾರ್ಯರು. ದ್ರೋಣ ಪರ್ವ ಅಲ್ಲಿ ಬರ್ತದೆ. ಅಭಿಮನ್ಯುವಿನ ವಧೆ ಬರ್ತದೆ. ಅತ್ಯಂತ ಕರುಣಾಜನಕವಾದಂಥ ಪ್ರಸಂಗ. ಇದರ ಹಿಂದೆ ಭಗವಂತನ ಉದ್ದೇಶ ಏನಿತ್ತು, ಆ ಶಕ್ತಿ ಆಯುಧವನ್ನು ಪ್ರಯೋಗ ಮಾಡಿದ್ದಿರಬಹುದು, ಘಟೋದ್ಗಜನ ವಧೆ, ಇದೆಲ್ಲವೂ ಬರುವಂಥದ್ದು ಇಲ್ಲಿ ಅದೇ ದ್ರೋಣ ಪರ್ವ. ಅಲ್ಲಿಂದ ಮುಂದೆ ಬರುವಂಥದ್ದೇ ಕರ್ಣ ಪರ್ವ. ಕರ್ಣ 2 ದಿನಗಳ ಕಾಲ ತಾನು ಸೇನಾಧಿಪತ್ಯವನ್ನು ವಹಿಸ್ತಾನೆ. 10 ದಿನ ಭೀಷ್ಮರು, 18 ದಿನದ ಯುದ್ಧದಲ್ಲಿ 5 ದಿನ ದ್ರೋಣ, ಹಾಗೇನೆ 2 ದಿನ ಕರ್ಣ. ಕರ್ಣ ಪರ್ವದಲ್ಲಿಯೇ ನಾವು ಕಾಣುವಂಥದ್ದು ದುಶ್ಯಾಸನ ವಧೆ. ಭೀಭತ್ಸವಾಗಿ ದುಶ್ಯಾಸನನ ರಕ್ತವನ್ನು ತಾನು ಕುಡಿದಂತಹ ಭೀಮಸೇನನ ಆ ಒಂದು ಕೋಪ, ಇದೆಲ್ಲವನ್ನು ನಾವು ನೋಡುವಂಥದ್ದು ಕರ್ಣ ಪರ್ವದಲ್ಲಿ. ಮುಂದೆ ಬರುವಂಥದ್ದೇ ಶಲ್ಯ ಪರ್ವ. ಶಲ್ಯ ಮಾದ್ರಿಯ ಅಣ್ಣ, ಮೋಸದಿಂದ ಅವನನ್ನು ತನ್ನ ಪಕ್ಷದಲ್ಲಿರಿಸಿಕೊಂಡಿದ್ದ ದುರ್ಯೋಧನ ಶಲ್ಯ ಕರ್ಣನ ಸಾರಥಿಯಾಗಿ ಬಂದಿದ್ದಾನೆ. ಕರ್ಣನ ಧೈರ್ಯ ಕುಂದುವಂತಹ ಅನೇಕ ಕಾರ್ಯಗಳನ್ನು ಇಲ್ಲಿ ಮಾಡಿದ್ದಾನೆ. ಈ 17 ದಿನ ಆದ ಮೇಲೆ ಅರ್ಧ ದಿನದ ಸಾರಥ್ಯವನ್ನು ವಹಿಸಿಕೊಳ್ಳುವವನೇ ಶಲ್ಯ. ಸೇನಾಧಿಪತ್ಯದ ಸಾರಥ್ಯ ಅವನ ಕೈಯಲ್ಲಿರುತ್ತದೆ. ಹಾಗಾಗಿ ಈ ಶಲ್ಯ ಪರ್ವದಲ್ಲಿ ನಾವು ನೋಡ್ಬೋದು ಕೊನೆಯದ್ದು ದಿನ ಬರುವಂಥದ್ದೇ ಶಲ್ಯ ಪರ್ವ, ಶಲ್ಯನ ಸೇನಾಧಿಪತ್ಯ. ಆ ನಂತರ ಬರುವಂಥದ್ದು ಸೌಪ್ತಿಕ ಪರ್ವ ಅಂತ. ಅಂದರೆ ಈಗ ನಾವು ನೋಡಿದ್ದೆವು 10 ದಿನ ಭೀಷ್ಮರ ಆ ಒಂದು ಸೇನಾಧಿಪತ್ಯ, 5 ದಿನ ದ್ರೋಣನ ಸೇನಾಧಿಪತ್ಯ, 2 ದಿನ ಕರ್ಣನ ಸೇನಾಧಿಪತ್ಯ, ಅಲ್ಲಿಗೆ 17 ದಿನ ಆಯಿತು. ಕೊನೆಗೆ ಅರ್ಧ ದಿನ ಶಲ್ಯ ಮಾಡಿದರೆ ಮತ್ತರ್ಧ ದಿನ ಉಳಿತದೆ. ಆವಾಗ ಆ ದುರ್ಯೋಧನ ತೊಡೆ ಮುರಿದು ಬಿದ್ದು ಬಿಡ್ತಾನೆ. ಹಾಗೂ ಆ ಉಳಿದ ಅರ್ಧ ದಿನಕ್ಕೆ ಯಾವುದೇ ಸೈನ್ಯವೂ ಇಲ್ಲ, ಯಾವುದೇ ಸೈನ್ಯವೇ ಇಲ್ಲದೆ ಇದ್ದಂತಹ ಆ ತನ್ನ ಒಂದು ಪಕ್ಷಕ್ಕೆ ಅಲ್ಲಿ ಯಾರೂ ಇಲ್ಲ. ಅಶ್ವತ್ಥಾಮನನ್ನು ತಾನು ಸೇನಾಧಿಪತಿಯನ್ನಾಗಿ ಮಾಡ್ತಾನೆ. ಹೀಗೆ ಈ 18 ದಿನದ ಯುದ್ಧ. ಕೆಲವರು ಒಂದು ದಿನ ಶಲ್ಯ ಮಾಡಿದ ತಾನು ಸೇನಾಧಿಪತ್ಯ ಅಂತ ಹೇಳುವಂತಹ ಮಾತು ಕೂಡ ಉಂಟು. ಈ ರೀತಿಯಾಗಿ ಶಲ್ಯ ಪರ್ವದ ನಂತರ ಬರುವಂಥದ್ದೇ ಸೌಪ್ತಿಕ ಪರ್ವ. ಇಲ್ಲಿ ದುರ್ಯೋಧನನ ತೊಡೆ ಮುರಿತವಾಗಿ ಬಿದ್ದಿದ್ದಾನೆ, ಅವನ ಆಕ್ರಂದನ, ಆ ಹದ್ದುಗಳೆಲ್ಲ ಬಂದು ಅವನನ್ನು ಅವನ ಕುಚ್ಚುಚ್ಚಿ ಚುಚ್ಚಿ ತಾನು ಮಾಂಸವನ್ನು ಸೆಳೆಯುವಂಥದ್ದು, ಅಧರ್ಮಕ್ಕೆ ಅವನಿಗೆ ಸಿಕ್ಕಿದಂತಹ ಅಧರ್ಮಾಚರಣೆಗೆ ಅವನ ಪ್ರತಿಫಲ ಏನು, ಇದೆಲ್ಲ ನಾವು ಸೌಪ್ತಿಕ ಪರ್ವದಲ್ಲಿ ನೋಡ್ತೇವೆ. ಮುಂದೆ ಬರುವಂಥದ್ದೇ ಸ್ತ್ರೀ ಪರ್ವ. ಯುದ್ಧದ ನಂತರ ಸ್ತ್ರೀಯರ ವಿಲಾಪ, ಗಾಂಧಾರಿಯ ಶಾಪ, ಸ್ತ್ರೀಯರು ಎಲ್ಲ ಪುರುಷರನ್ನು ಕಳ್ಕೊಂಡಂತಹ ಸ್ತ್ರೀಯರ ಆ ಒಂದು ವಿಲಾಪ ಹೇಗಿತ್ತು, ದುಃಖ ಹೇಗಿತ್ತು, ಇದೆಲ್ಲ. ಮುಂದೆ ಬರುವಂಥದ್ದೇ ಶಾಂತಿ ಪರ್ವ. ದುರ್ಯೋಧನ ನಾಶ ಆಗಿದ್ದಾನೆ, ಭೀಷ್ಮಾಚಾರ್ಯರು ಶರಶಯ್ಯೆಯ ಮೇಲೆ ಮಲಗಿದ್ದಾರೆ, ಉತ್ತರಾಯಣ ಕಾಲದ ನಿರೀಕ್ಷೆಯಲ್ಲಿದ್ದಾರೆ. ಧರ್ಮರಾಯನನ್ನು ಕರೆದು, ಧರ್ಮರಾಯನನ್ನು ಶ್ರೀಕೃಷ್ಣ ಪರಮಾತ್ಮ ಕಳುಹಿಸಿಕೊಡುವಂಥದ್ದು, ಅವನಿಗೆ ಆಪದ್ಧರ್ಮ, ರಾಜಧರ್ಮ ಮುಂತಾದಂತಹ ಎಲ್ಲ ವಿಚಾರಗಳ ಉಪದೇಶವನ್ನು ಮಾಡ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನೀವೆಲ್ಲ ರಾಜ್ಯ ಸಿಕ್ಕಿತು ಅಂತ ಸಂತೋಷವಾಗಿದ್ದೀರಲ್ಲ, ಇವತ್ತು ಅಲ್ಲಿ ಸೂರ್ಯನು ಅಸ್ತಂಗತನಾಗ್ತಾ ಇದ್ದಾನೆ, ಆ ಕಡೆಗೆ ಹೋಗಿ. ಭೀಷ್ಮ ಜ್ಞಾನಸೂರ್ಯ, ಆ ಜ್ಞಾನಸೂರ್ಯ ಅಸ್ತಂಗತನಾಗುವುದಕ್ಕೆ ಮೊದಲು ಅಲ್ಲಿದ್ದಂತಹ ಜ್ಞಾನವನ್ನು ಪಡ್ಕೊಳ್ಳಿ. ಯಾಕೆಂದರೆ ಇವರು ಒಂದು ಗಳಿಗೆ ಮೈಮರೆತಿದ್ರು, ಸಾವು ನೋವುಗಳ ನಂತರ ಸಿಕ್ಕಿದಂತಹ ರಾಜ್ಯವಾದರೂ ಕೂಡ ಮಾಯೆ ಭೂಮಿಯಲ್ಲಿದ್ದಾಗ ಆವರಿಸಿಕೊಂಡೇ ಬಿಡ್ತದೆ, ಅವರನ್ನು ಬಿಡಲಿಲ್ಲ. ಆವಾಗ ಶ್ರೀಕೃಷ್ಣ ಪರಮಾತ್ಮ ಇವರಿಗೆ ಬೈದು ಅವರನ್ನು ಕಳುಹಿಸುವುದು, ಹೋಗಿ ಜ್ಞಾನಸೂರ್ಯ ಅಸ್ತಂಗತನಾಗಿದ್ದಾನೆ, ಏನಾದರೂ ಪಡ್ಕೊಳ್ಳಿ ಅಲ್ಲಿಂದ ಅಂತ. ಹೀಗೆ ಬಂದು ಅಲ್ಲಿಂದ ರಾಜಧರ್ಮ, ಆಪದ್ಧರ್ಮ ಮುಂತಾದಂತಹ ಧರ್ಮೋಪದೇಶಗಳನ್ನು ಧರ್ಮರಾಯ ಪಡೆದುಕೊಳ್ಳುವುದೇ ಶಾಂತಿ ಪರ್ವದಲ್ಲಿ. ಮುಂದೆ ಬರುವಂಥದ್ದೇ ಅನುಶಾಸನಿಕ ಪರ್ವ. ಇಲ್ಲಿ ಭೀಷ್ಮಾಚಾರ್ಯರು ಉತ್ತರಾಯಣ ಕಾಲದ ನಿರೀಕ್ಷೆಯನ್ನು ಮಾಡ್ತಾ ಮಾಡ್ತಾ ತಾವು ಸ್ವರ್ಗಾರೋಹಣಕ್ಕೆ ಹೋಗುವಂಥದ್ದು. ವಸುಗಳು, ಅಷ್ಟವಸುಗಳಲ್ಲಿ ಒಬ್ಬರು ದ್ಯೂನಾಮಕ ವಸುವೇ ಭೀಷ್ಮಾಚಾರ್ಯರಾಗಿ ಬಂದದ್ದು ನಾವು ಮುಂದೆ ಚಿಂತನೆಯಲ್ಲಿ ನೋಡಲಿಕ್ಕಿದ್ದೇವೆ. ಅಲ್ಲಿಂದ ಮುಂದೆ ಬರುವಂಥದ್ದು ಅಶ್ವಮೇಧಿಕ ಪರ್ವ. ಯುದ್ಧದ ನಂತರ ಧರ್ಮರಾಯ ತಾನು ಅಶ್ವಮೇಧ ಯಾಗವನ್ನು ಮಾಡ್ತಾ ಇದ್ದಾನೆ. ಯಾಕೆಂದರೆ ಅನೇಕ ಸಾವು ನೋವುಗಳ ಆ ಒಂದು ಪಾಪ ಭೀತಿ ಅವನ ಮೇಲುಂಟು. ಅದಕ್ಕಾಗಿ ಅಶ್ವಮೇಧ ಯಾಗ. ಈ ಅಶ್ವಮೇಧ ಯಾಗದ ಕುದುರೆಯ ರಕ್ಷಣೆಗೆ ಅಂತ ಹೋದಂತಹ ಅರ್ಜುನ ಅಲ್ಲಿ ಆತನಿಗೆ ಆ ಮಣಿಪುರದ ರಾಜಕುಮಾರಿಯಾದಂತಹ ಚಿತ್ರಾಂಗದೆಯಿಂದ ಜನಿಸಿದಂತಹ ಬಬ್ರುವಾಹನ, ಅವನು ಯುದ್ಧದಲ್ಲಿ ಭಾಗವಹಿಸಿರುವುದಿಲ್ಲ, ಬಬ್ರುವಾಹನ ಹಾಗೂ ಆ ಅರ್ಜುನ ಇವರಿಬ್ಬರ ಮಧ್ಯದಲ್ಲಿ ನಡೆದಂತಹ ಯುದ್ಧ, ಇದೆಲ್ಲ ಭಾಗಗಳು ಬರುವಂಥದ್ದು ಈ ಅಶ್ವಮೇಧಿಕ ಪರ್ವದಲ್ಲಿ. ಪರೀಕ್ಷಿತ ಮಹಾರಾಜನ ಜನನವೂ ಆಗುವಂಥದ್ದು ಅಶ್ವಮೇಧಿಕ ಪರ್ವ. ಪರೀಕ್ಷಿತ ಅಂದರೆ ಅಭಿಮನ್ಯುವಿನ ಮಗ. ಅಭಿಮನ್ಯು ವಧೆಯಾಗುವಾಗ ಉತ್ತರೆ ಗರ್ಭವತಿಯಾಗಿದ್ಲು. ಆ ಮಗು ಶ್ರೀಕೃಷ್ಣ ಪರಮಾತ್ಮನ ದಯೆಯಿಂದ ಅದು ಹೇಗೆ ಗರ್ಭದಲ್ಲಿಯೇ ರಕ್ಷಿಸಲ್ಪಡ್ತಾನೆ, ತಾನು ಜನಿಸಿ ಬರ್ತಾನೆ. ಇದು ಪರೀಕ್ಷಿತ ಜನನ ಅಶ್ವಮೇಧಿಕ ಪರ್ವದಲ್ಲಿ. ಮುಂದೆ ಬರುವಂಥದ್ದೇ ಆಶ್ರಮವಾಸಿಕ ಪರ್ವ. ಇಲ್ಲಿ ಧೃತರಾಷ್ಟ್ರ, ಕುಂತಿ, ಗಾಂಧಾರಿ ಮುಂತಾದಂಥವರು ತಾವು ವಾನಪ್ರಸ್ಥಾಶ್ರಮ, ತಾವು ಕಾಡಿಗೆ ತೆರಳ್ತಾರೆ, ಎಲ್ಲವನ್ನು ಬಿಟ್ಟು ತಾವು ಕಾಡಿಗೆ ಹೋಗುವಂಥದ್ದು, ಅಲ್ಲಿ ಮರಣ. ಇದು ಆಶ್ರಮವಾಸಿಕ ಪರ್ವ. ಮುಂದೆ ಬರುವಂಥದ್ದೇ ಮೌಸಲ ಪರ್ವ, ಘೋರವಾದಂತಹ ಯಾದವ ಕುಲ ಅಂತ್ಯ. ಆ ಮೌಸಲ ಒನಕೆ, ಅದರಿಂದ ಹೋರಾಡಿಕೊಂಡು ಹೊಡೆದಾಡಿಕೊಂಡು ಯಾದವ ಕುಲ ವಂಶ ಅದು ಹೇಗೆ ನಾಶವಾಯಿತು ಅಂತ ಹೇಳುವಂಥದ್ದು. ಹಾಗೂ ಶ್ರೀಕೃಷ್ಣ ಪರಮಾತ್ಮನ ನಿರ್ಯಾಣ ಕೂಡ ಇಲ್ಲಿ ಬರ್ತದೆ. ಮುಂದೆ ಬರುವಂಥದ್ದೇ ಮಹಾಪ್ರಸ್ಥಾನಿಕ ಪರ್ವ. ಶ್ರೀಕೃಷ್ಣ ಪರಮಾತ್ಮ ಇಲ್ಲ ಅಂತ ತಿಳಿದಂತಹ ಪಾಂಡವರು ಕೃಷ್ಣನಿಲ್ಲದ ಭೂಮಿ ನಮಗೆ ಬೇಡ, ಭಗವಂತನಿಲ್ಲದಂತಹ ಈ ಭೂಮಿಯಲ್ಲಿ ನಮಗೆ ಯಾವ ಸುಖವೂ ಇಲ್ಲ, ಕೃಷ್ಣನಿಲ್ಲದೆ ಅರ್ಜುನನ ಗಾಂಡೀವ ವ್ಯರ್ಥವಾಗಿ ಹೋಗ್ತದೆ, ನಾನಿನ್ನು ಗಾಂಡೀವಧಾರಿ, ನನ್ನ ಗಾಂಡೀವ ಕುಸಿದು ಹೋಗಿದೆ, ಆ ನನ್ನ ಅಹಂಕಾರ ಹೋಯಿತು, ಕೃಷ್ಣನಿದ್ದದ್ರಿಂದ ನನ್ನಲ್ಲಿ ಬಲ, ಕೃಷ್ಣನಿದ್ದದಿಂದ ನನ್ನ ಗಾಂಡೀವವನ್ನು ನಾನು ಎತ್ತುವಂತಾಯಿತು, ಆ ಗಾಂಡೀವಕ್ಕೆ ಶಕ್ತಿ, ಆ ಗಾಂಡೀವಕ್ಕೆ ಆ ಒಂದು ಪ್ರಭೆ ಕಾಂತಿ ಎಲ್ಲವೂ ಇತ್ತು. ಕೃಷ್ಣನಿಲ್ಲದ ಪಾಂಡವರು ನಿರ್ಜೀವ ಬೊಂಬೆಗಳು ನಮಗೆ ಬೇಡ ಅಂತ ತೀರ್ಮಾನ ಮಾಡಿ ಪರೀಕ್ಷಿತ ರಾಜನಿಗೆ ಪಟ್ಟವನ್ನು ಕಟ್ಟಿ ತಾವು ಮಹಾಪ್ರಸ್ಥಾನಕ್ಕೆ ಹೊರಡುವಂಥದ್ದು. 5 ಜನ ಪಾಂಡವರು ದ್ರೌಪದಿ ಸಹಿತವಾಗಿ. ಇದು ಮಹಾಪ್ರಸ್ಥಾನಿಕ ಪರ್ವ. ಕೊನೆಯದ್ದೇ ಸ್ವರ್ಗಾರೋಹಣ ಪರ್ವ. ಸ್ವರ್ಗಾರೋಹಣ ಪರ್ವದಲ್ಲಿ ನಮಗೆ ಆ ಭಾಗಗಳನ್ನೆಲ್ಲ ನೋಡುವಾಗ ನಾವು ಅತ್ಯಂತ ಹೆಚ್ಚು ಭಾವುಕರಾಗ್ತೇವೆ. ಧರ್ಮವನ್ನೇ ಬೆಳೆದಂತಹ ಧರ್ಮರಾಯ ತನ್ನ ಪತ್ನಿ ಹಾಗೂ 4 ಜನ ತಮ್ಮಂದಿರೂ ಕೂಡ ತಾವು ಅಸುನೀಗುವುದನ್ನು ನೋಡ್ತಾನೆ. ಅವರೆಲ್ಲರೂ ದೇಹತ್ಯಾಗವನ್ನು ಮಾಡ್ತಾರೆ. ಆದರೆ ಧರ್ಮರಾಯ ತಾನು ಸಶರೀರವಾಗಿ ಸ್ವರ್ಗಕ್ಕೆ ಹೋಗ್ತಾನೆ. ಸಶರೀರವಾಗಿ ಹೋಗಿ ಅಲ್ಲಿ ಅವರನ್ನೆಲ್ಲ ಬೇರೆ ಬೇರೆ ಕಡೆಗಳಲ್ಲಿ ತಾನು ನೋಡ್ತಾನೆ. ಆದರೆ ತಾನು ಮಾತ್ರ ಒಂದು ನಾಯಿಯೊಂದು ಅವನ ಜೊತೆಗೆ ಹಿಂಬಾಲಿಸಿಕೊಂಡು ಬರ್ತದೆ. ಅವರೆಲ್ಲರಿಗೂ ಕೂಡ ಉತ್ತಮ ಲೋಕ ಪ್ರಾಪ್ತವಾಗ್ತದೆ. ಧರ್ಮರಾಯ ಮಾತ್ರ ಸಶರೀರವಾಗಿ ಸ್ವರ್ಗಕ್ಕೆ ಹೋಗಿ ತಾನು ಸ್ವರ್ಗದಲ್ಲಿ ತಾನು ತನ್ನ ಪದವಿಯಲ್ಲಿ ಯಮಧರ್ಮರಾಯ ಬಂದದ್ದು, ತಾನು ಮತ್ತೆ ತಾನಲ್ಲಿ ತಾನು ಪ್ರತಿಷ್ಠಾಪನೆಯಾಗ್ತಾನೆ. ಹೀಗೆ ಆ ಧರ್ಮದಲ್ಲಿ ನಡೆದದ್ದಕ್ಕೆ ಪಾಂಡವರು ಯಾವ ರೀತಿಯಾಗಿ ಭಗವಂತನ ಕಾರ್ಯವನ್ನು ಸಾಧಿಸಿಕೊಟ್ರು. ಧರ್ಮದ 5 ಸ್ತಂಭಗಳು ಪಾಂಡವರು, ಈ 5 ಧರ್ಮಗಳ ಸ್ತಂಭಗಳ ಮುಖಾಂತರ ಭಗವಂತ ತಾನು ಧರ್ಮ ಸಂಸ್ಥಾಪನೆಯನ್ನು ಮಾಡ್ತಾನೆ. ಹೀಗೆ ಈ ಮಹಾಭಾರತ ಅಂತ ಹೇಳುವಂಥದ್ದು ಯುದ್ಧದ ಕಥೆಯಲ್ಲ, ಬಹಳ ಮೌಲ್ಯಗಳುಂಟು, ಬಹಳ ವಿಚಾರಗಳುಂಟು, ಬಹಳ ಚಿಂತನೆಗಳುಂಟು. ಇದೆಲ್ಲವನ್ನು ಕೂಡ ನಿಧಾನವಾಗಿ ನಾವು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ತಾ ಹೋಗುವ. ಯಾವ ರೀತಿಯಾಗಿ ಮಹಾಗಣಪತಿ ದೇವರು ರಚನೆ ಬರೆದಿಟ್ಟಂತಹ ಈ ಗ್ರಂಥ ಮುಂದೆ ಲೋಕಕ್ಕೆ ಸಿಕ್ಕಿತು ಅಂತ ಹೇಳುವಂಥದ್ದನ್ನು ಕೂಡ ನಾವು ಮುಂದಿನ ಸಂಚಿಕೆಯಿಂದ ನೋಡ್ತಾ ಬರುವ. ಇವತ್ತಿಗೆ ಇಲ್ಲಿಗೆ ನಿಲ್ಲಿಸಿಕೊಳ್ಳುವ. ಎಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು.